ಹಾಯ್ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಇನ್ವೆಸ್ಟ್ಮೆಂಟ್ ಯಾವುದೇ ಇನ್ವೆಸ್ಟ್ಮೆಂಟ್ ಇಲ್ಲದೆ ಅರ್ನಿಂಗ್ ಮಾಡೋ ಆ್ಯಪ್ ಬಗ್ಗೆ ತಿಳಿಸ್ತಾ ಇದ್ದೀನಿ. ಅದನ್ನು ರಿಜಿಸ್ಟ್ರ್ ಮಾಡೋ ಮೆಥಡ್ ತೋರಿಸ್ತಿದ್ದೀನಿ ನೋಡಿ. ಇಲ್ಲಿ ನಿಮ್ಮ ಮದ್ ಮೊಬೈಲ್ ನಂಬರ್ ಹಾಕಿ, ಲಿಂಕು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದನ್ನ ಕ್ಲಿಕ್ ಮಾಡಿದಾಗ ಈ ಪೇಜ್ ಬರುತ್ತೆ. ಆಗ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಇಲ್ಲಿ. ಆಮೇಲೆ ಎರಡನೇದಾಗಿ ನಿಮ್ಮ ಪಾಸ್ವರ್ಡು ಯಾವ ರೀತಿ ಇರಬೇಕಂದ್ರೆ ನಿಮ್ಮ ನೇಮ್ ಅಥವಾ ಏನಾದರೂ ಕೊಡ್ಬೋದು, ಒಂದು ಕ್ಯಾಪಿಟಲ್ಲು ಮತ್ತು ಸ್ಮಾಲ್ ಲೆಟ್ರು ಮತ್ತು ನಂಬರ್ ಇರಬೇಕು. ಆ ಆ ರೀತಿ ಇರಲಿ. ನಾನು ತೋರಿಸ್ತಿದ್ದೀನಲ್ಲ ಆ ಥರ ಇರಬೇಕು ನೋಡಿ. ಅದಾದಮೇಲೆ ನೀವು ವೆರಿಫ್ ಗೆಟ್ ವೆರಿಫಿಕೇಷನ್ ಕೋಡ್ ಅಂತ ಇರುತ್ತೆ, ಅದನ್ನ ಕ್ಲಿಕ್ ಮಾಡಬೇಕು. ಅಲ್ಲಿ ಬರೋ ಲೆಟರ್ಸ್ನ ಎಂಟರ್ ಮಾಡಬೇಕು. ಆಮೇಲೆ ನಿಮ್ಮ ಮೊಬೈಲ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಅಲ್ಲಿ ಖಾಲಿ ಜಾಗ ಇರುತ್ತಲ್ಲ ತೋರಿಸ್ತೀನಿ, ಒ ಟಿ ಪಿ ಅಂತ ಬರೀತೀನಿ ನೋಡಿ, ಅಲ್ಲಿ ಎಂಟರ್ ಮಾಡಬೇಕು ಆ ಒ ಟಿ ಪಿನ. ಆಮೇಲೆ ರಿಜಿಸ್ಟರ್ ಆ್ಯಂಡ್ ಡೌನ್ಲೋಡ್ ಅಂತ ಒಂದು ಆ್ಯಪ್ ಬರುತ್ತೆ, ಅದನ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ರಿಜಿಸ್ಟರ್ ಆ್ಯಂಡ್ ಡೌನ್ಲೋಡ್ ಇದು ಕ್ಲಿಕ್ ಮಾಡಿದಾಗ ಆ್ಯಪ್ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ನೀವು ಲಾಗಿನ್ ಆಗ್ತಿರಲ್ಲ, ಅವಾಗ ಫಸ್ಟ್ ನಿಮ್ಮದು ವಾಟ್ಸಪ್ ನಂಬರ್ ಕೇಳುತ್ತೆ, ಅದನ್ನ ಆ್ಯಡ್ ಮಾಡಿ. ಆಮೇಲೆ ಕ್ಲೈಮ್ ಟಾಸ್ಕ್ ಫಾರ್ಟಿ ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. ಆಮೇಲೆ ಟಾಸ್ಕ್ ಹೋಗಿ ಇಲ್ಲಿ ಟು ಫಿನಿಶ್ ಅನ್ನೋದು ಕ್ಲಿಕ್ ಮಾಡಿ. ನೀವು ಯಾವ್ದಾರ ವಾಟ್ಸಪ್ ಗ್ರೂಪಲ್ಲಿ ಈ ಥರ ಹಿಂಗೆ ಬಂದಿರುತ್ತೆ ಜಾಯಿನ್ ಗ್ರೂಪ್ ಅಂತ, ಅದನ್ನು ಕಾಪಿ ಮಾಡ್ಕೊಳ್ಳಿ. ಫಸ್ಟ್ ಅದರಲ್ಲಿ ಎಷ್ಟು ಜನ ಇದ್ದಾರೆ ನೋಡ್ಕೊಳ್ಳಿ. ಮೂವತ್ತರಕ್ಕಿಂತ ಜಾಸ್ತಿ ಇದ್ದರೆ ತಗೊಂಬಂದು ಇಲ್ಲಿ ಪೇಸ್ಟ್ ಅಂತ ಕೊಡಿ, ಕಾಪಿ ಮಾಡಿ, ಇಲ್ಲಿ ಸೇವ್ ಕೊಡಿ, ಅಷ್ಟೇ. ಸಕ್ಸಸ್ಫುಲ್ ಬಂತು. ಅವರು ರಿವ್ಯೂ ಮಾಡ್ತಾರೆ, ಆಮೇಲೆ ಫಾರ್ಟಿ ರುಪೀಸ್ ಆ್ಯಡ್ ಆಗುತ್ತೆ.